ನ್ಯೂಸ್ ಕರ್ನಾಟಕ ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಬ್ರೇಕಿಂಗ್ ನ್ಯೂಸ್. ಬಿದಲೂರು ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ ಚುನಾವಣೆ ನಡೆದ ಸುದ್ದಿ news karnataka 1ರಲ್ಲಿ ವೀಕ್ಷಿಸಿ. ಬಿದಲೂರು ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ ಆಡಳಿತ ಜೆಡಿಎಸ್ ಬೆಂಬಲಿತರು ಚುಕ್ಕಾಣಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಬಿದಲೂರು ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ ಒಟ್ಟು 12 ಸ್ಥಾನಗಳಿಗೆ ಇಂದು ದೇವನಹಳ್ಳಿ ಸರಕಾರಿ ಅಭಿವೃದ್ಧಾಧಿಕಾರಿ ಚೇತನಾ ಆರ್ ರವರು ಚುನಾವಣಾಧಿಕಾರಿಯಾಗಿ ಕರ್ತವ್ಯವನ್ನ ನಿರ್ವಹಿಸಿದ್ರು. ಬಿದಲೂರು ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ ಒಟ್ಟು 12 ಸ್ಥಾನಗಳಿಗೆ 2024-25ನೇ ಸಾಲಿಗೆ ಚುನಾವಣೆ ನಡೆಯಿತು. ಚುನಾವಣಾ ಪ್ರಕ್ರಿಯೆ ಕೂಡ ನಡೆಯಿತು. ಈ ಸಂಘದಲ್ಲಿ ಒಟ್ಟು 157 ಮಂದಿ ಮತದಾರರು. ಚುನಾವಣೆಯಲ್ಲಿ ಮತದಾರರು ತಮ್ಮ ತಮ್ಮ ಅಭ್ಯರ್ಥಿಗಳಿಗೆ ಮತವನ್ನ ಚಲಾಯಿಸಿದ್ರು. ಚುನಾವಣೆ ಪ್ರಕ್ರಿಯೆ ನಡೆದ ನಂತರ ಮತಗಳ ಎಣಿಕೆ ದೇವನಹಳ್ಳಿ ಸರಕಾರಿ ಅಭಿವೃದ್ಧಾಧಿಕಾರಿ ಚುನಾವಣಾ ಅಧಿಕಾರಿ ಚೇತನಾ ಆರ್ ರವರು ಹಾಗೂ ಚುನಾವಣಾ ಸಿಬ್ಬಂದಿಗಳು, ಬಿದಲೂರು ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ ಕಾರ್ಯದರ್ಶಿ ರಾಕೇಶ್ ರವರು ಹಾಗೂ ಸಂಘದ ಸಿಬ್ಬಂದಿಗಳು, ಅಭ್ಯರ್ಥಿಗಳು, ಪೊಲೀಸ್ ಸಿಬ್ಬಂದಿ ಹಾಜರಿದ್ದು ಮತ ಎಣಿಕೆ ಕಾರ್ಯಕ್ರಮ ನಡೆಯಿತು. ಈ ಮತ ಎಣಿಕೆಯಲ್ಲಿ ಒಟ್ಟು ಸ್ಥಾನಗಳು 12. ಈ ಸ್ಥಾನಗಳಲ್ಲಿ 11 ಮಂದಿ ಜೆಡಿಎಸ್ ಬೆಂಬಲಿತರು ಗೆಲುವನ್ನ ಸಾಧಿಸಿದ್ದಾರೆ. ಇವರಲ್ಲಿ ಒಬ್ಬರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಕಾಂಗ್ರೆಸ್ ಬೆಂಬಲಿತರಾಗಿ ಒಬ್ಬರು ಆಯ್ಕೆಯಾಗಿದ್ದಾರೆ ಎಂದು ದೇವನಹಳ್ಳಿ ಸಹಕಾರಿ ಅಭಿವೃದ್ಧಾಧಿಕಾರಿ ಚುನಾವಣಾ ಅಧಿಕಾರಿ ಚೇತನಾ ಆರ್ ರವರು ತಿಳಿಸಿದ್ರು. ಬಿದಲೂರು ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ 2024-25ನೇ ಸಾಲಿಗೆ ಆಡಳಿತ ಮಂಡಳಿಗೆ 5 ವರ್ಷಗಳ ಅವಧಿಗೆ ಒಟ್ಟು 12 ಸ್ಥಾನಗಳಿಗೆ ಚುನಾವಣೆ ನಡೆದಿದೆ. ಸದರಿ ಚುನಾವಣೆಯಲ್ಲಿ ಸ್ಪರ್ಧಿಸಿ ಗೆಲುವು ಸಾಧಿಸಿದವರ ಮಾಹಿತಿಗಳು: ಸಾಮಾನ್ಯ ಮತಕ್ಷೇತ್ರಗಳಿಂದ ಪೂಜಾ ಗೌಡರವರಿಗೆ 79 ಮತಗಳು, ಶಂಕರಪ್ಪರವರಿಗೆ 78 ಮತಗಳು, ಬಿಆರ್ ಆನಂದ್ ರವರಿಗೆ 67 ಮತಗಳು, ನಾರಾಯಣಸ್ವಾಮಿ ಎ ರವರಿಗೆ 66 ಮತಗಳು, ರಾಜಣ್ಣನವರಿಗೆ 57 ಮತಗಳು, ನಾಗರಾಜುರವರಿಗೆ 55 ಮತಗಳು. ಇವರುಗಳು ಸಾಮಾನ್ಯ ಮತಕ್ಷೇತ್ರದಿಂದ ಆಯ್ಕೆಯಾಗಿರುತ್ತಾರೆ. ಮಹಿಳಾ ಮೀಸಲು ಕ್ಷೇತ್ರದಿಂದ ರಾಜಮ್ಮನವರಿಗೆ 76 ಮತಗಳು, ಶಾಂತಮ್ಮರವರಿಗೆ 74 ಮತಗಳು ಮಹಿಳಾ ಮೀಸಲು ಕ್ಷೇತ್ರದಿಂದ ಆಯ್ಕೆಯಾಗಿರುತ್ತಾರೆ. ಹಿಂದುಳಿದ ಪ್ರವರ್ಗ ಎ ಮೀಸಲು ಕ್ಷೇತ್ರದಿಂದ ಎಎಂ ಆನಂದ್ ರವರಿಗೆ 75 ಮತಗಳು ಪಡೆದು ಆಯ್ಕೆಯಾಗಿದ್ದಾರೆ. ಹಿಂದುಳಿದ ಪ್ರವರ್ಗ ಬಿ ಮೀಸಲು ಕ್ಷೇತ್ರದಿಂದ ಎಂ ಆಂಜಿನಪ್ಪರವರಿಗೆ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಪರಿಶಿಷ್ಟ ಜಾತಿ ಮೀಸಲು ಕ್ಷೇತ್ರದಿಂದ ಮುನಿ ವೆಂಕಟರಾಮ್ರವರಿಗೆ 78 ಮತಗಳು ಪಡೆದು ಆಯ್ಕೆಯಾಗಿದ್ದಾರೆ.
ಪರಿಶಿಷ್ಟ ಪಂಗಡ ಮೀಸಲು ಕ್ಷೇತ್ರದಿಂದ ಮುನಿಯಪ್ಪರವರಿಗೆ 70 ಮತಗಳನ್ನು ಪಡೆದು ಆಯ್ಕೆಯಾಗಿದ್ದಾರೆ. ಒಂದು ಸ್ಥಾನ ಸರಕಾರಿ ನಾಮಿನಿ ನೇಮಿಸಲಾಗುವುದು ಎಂದು ಸಂಪೂರ್ಣ ಮಾಹಿತಿಯನ್ನ ದೇವನಹಳ್ಳಿ ಸಹಕಾರಿ ಅಭಿವೃದ್ಧಾಧಿಕಾರಿ, ಚುನಾವಣಾ ಅಧಿಕಾರಿ ಚೇತನಾ ಆರ್ ರವರು ತಿಳಿಸಿದರು.
ಸಂಘ, ದೇವನಹಳ್ಳಿ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಇದರ ಆಡಳಿತ ಮಂಡಳಿ ಮುಂದಿನ 5 ವರ್ಷಗಳ ಅವಧಿಗೆ ಚುನಾವಣೆ ಇಂದು ನಿಗದಿಯಾಗಿದ್ದು, ಸದರಿ ಚುನಾವಣೆಯಲ್ಲಿ ಸ್ಪರ್ಧಿಸಿ ಸಾಮಾನ್ಯ ಮತಕ್ಷೇತ್ರದಿಂದ ಪೂಜೇಗೌಡ ಅವರು 79 ಮತಗಳನ್ನು ಗಳಿಸಿ ಆಯ್ಕೆಯಾಗಿರುತ್ತಾರೆ. ಶಂಕರಪ್ಪ ಅವರು 78 ಮತಗಳನ್ನು ಗಳಿಸಿರುತ್ತಾರೆ. ಆನಂದ್ BR 67 ಮತಗಳನ್ನು ಗಳಿಸಿದ್ದಾರೆ. ನಾರಾಯಣಸ್ವಾಮಿ ಎ 66, ರಾಜಣ್ಣ 57, ನಾಗರಾಜು 55 ಮತಗಳನ್ನು ಗಳಿಸುವ ಮೂಲಕ ಸಾಮಾನ್ಯ ಮತಕ್ಷೇತ್ರಕ್ಕೆ ಆಯ್ಕೆಯಾಗಿದ್ದಾರೆ. ಮಹಿಳಾ ಮೀಸಲು ಸ್ಥಾನದಿಂದ ರಾಜಮ್ಮ ಅವರು 76 ಮತಗಳನ್ನು ಗಳಿಸಿ ಆಯ್ಕೆಯಾಗಿದ್ದಾರೆ ಹಾಗೂ ಶಾಂತಮ್ಮ ಅವರು 74 ಮತಗಳನ್ನು ಗಳಿಸುವ ಮೂಲಕ ಮಹಿಳಾ ಮೀಸಲು ಕ್ಷೇತ್ರಕ್ಕೆ ಆಯ್ಕೆಯಾಗಿದ್ದಾರೆ. ಹಿಂದುಳಿದ ಪ್ರವರ್ಗ ಎ ಮೀಸಲು ಸ್ಥಾನದಿಂದ ಆನಂದ್ ಎನ್ ಇವರು 75 ಮತಗಳನ್ನು ಗಳಿಸುವ ಮೂಲಕ ಆಯ್ಕೆಯಾಗಿದ್ದು, ಹಿಂದುಳಿದ ಪ್ರವರ್ಗ ಬಿ ಮೀಸಲು ಕ್ಷೇತ್ರದಿಂದ ಎಂ ಆಂಜಿನಪ್ಪ ಇವರು ಅವಿರೋಧವಾಗಿ ಈಗಾಗಲೇ ಆಯ್ಕೆಯಾಗಿದ್ದು, ಅವರನ್ನು ಕೂಡ ಪ್ರಕಟಣೆ ಮಾಡಲಾಗಿದೆ. ಪರಿಶಿಷ್ಟ ಜಾತಿ ಮೀಸಲು ಕ್ಷೇತ್ರದಿಂದ ಮುನಿ ವೆಂಕಟರಾಮ ಇವರು 78 ಮತಗಳನ್ನು ಗಳಿಸಿ ಆಯ್ಕೆಯಾಗಿದ್ದಾರೆ ಹಾಗೂ ಪರಿಶಿಷ್ಟ ಪಂಗಡ ಮೀಸಲು ಕ್ಷೇತ್ರದಿಂದ ಮುನಿಯಪ್ಪ 70 ಮತಗಳನ್ನು ಗಳಿಸುವ ಮೂಲಕ ಆಯ್ಕೆಯಾಗಿದ್ದಾರೆ ಹಾಗೂ ಒಂದು ಸರ್ಕಾರ ನಾಮಿನಿ ಖಾಲಿ. 157.
ಎಷ್ಟು ಜನ ಅಪ್ಲಿಕೇಶನ್?
ಯಾರೇನೇ ಹೇಳಿದ್ರು ಓಪನ್ ಮಾಡೋದು. ಇರ್ಲಿ ಬಿಡು, ಇರ್ಲಿ ಬಿಡಪ್ಪ. ಸಾಕು, ಸಾಕು. ನಡೀಪ, ಓಪನ್ ಮಾಡ್ಕೊಂಡು ಹೊರಟ್ಬಿಡೋಣ ಬೇಗ ಬೇಗ.
ಈ ಸಮಯದಲ್ಲಿ ಗ್ರಾಮದ ಮುಖಂಡರುಗಳಾದ ಎಂ ನಾಗರಾಜು, ಶಶಿಧರ್, ರಾಮಾಂಜನಪ್ಪ, ರಾಮಮೂರ್ತಿ, ನಂದಕುಮಾರ್, ಆಂಜಿನಪ್ಪ ಎಂ, ಶಂಕರಪ್ಪ, ಪೂಜೇಗೌಡ, ಆನಂದ್, ಲಕ್ಷ್ಮೀ ನರಸಿಂಹಯ್ಯ, ರಾಮಸ್ವಾಮಿ, ರಾಜಮ್ಮ, ಶಾಂತಮ್ಮ ಹಾಗೂ ಜೆಡಿಎಸ್ ಮುಖಂಡರು ಹಾಗೂ ಇನ್ನಿತರರು ಹಾಜರಿದ್ದು ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಜೆಡಿಎಸ್ ಮುಖಂಡರಾದ ಎಂ ನಾಗರಾಜುರವರು ಆಯ್ಕೆಯಾದ ಜೆಡಿಎಸ್ ಬೆಂಬಲಿತರನ್ನ ಅಭಿನಂದಿಸಿ ಮಾತನಾಡಿದರು.
ಈ ದಿನ ನಡೆದಂಥ ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆಯಲ್ಲಿ ಜೆಡಿಎಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳು 12ಕ್ಕೆ 11 ಜನ ಜಯಭೇರಿಯನ್ನು ಬಾರಿಸಿ ಈ ಒಂದು ಕಾರ್ಯಕರ್ತರ ಒಗ್ಗಟ್ಟಿನ ಮಂತ್ರ ಶಕ್ತಿ ಮತ್ತು ಮಂತ್ರವನ್ನು ಉಪಯೋಗಿಸಿ ಮಾಡಿದ್ದಾರೆ. ಮತ್ತು ಸದಸ್ಯರುಗಳು ಏನು ಹಾಲು ಉತ್ಪಾದಕರು ಏನಿದ್ದಾರೆ, ಅವರು ಒಳ್ಳೆ ಬಾಡಿ ಬರಬೇಕು ಅನ್ನೋ ಹೋದ ವರ್ಷ ಇತ್ತು. ಈ ವರ್ಷವೂ ಅದನ್ನೇ ಮುಂದುವರ್ಸ್ಕೊಂಡು ಬಂದು ಜಯಭೇರಿಯನ್ನು ಬಾರಿಸಿದ್ದಾರೆ. ಅವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಮತ್ತು ಕಾರ್ಯಕರ್ತರಿಗೂ ಧನ್ಯವಾದಗಳನ್ನು ಹೇಳ್ತಾ, ಮುಂದಿನ ದಿನಗಳಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘವನ್ನು ಉನ್ನತ ಮಟ್ಟಕ್ಕೆ ಜಿಲ್ಲಾ ಮಟ್ಟದಲ್ಲಿ ಪ್ರಶಸ್ತಿಯನ್ನು ತೆಗೆದುಕೊಂಡಿದ್ದಾರೆ. ಈಗ ರಾಜ್ಯ ಮಟ್ಟಕ್ಕೆ ಹೋಗುವಂಥ ರೀತಿಯಲ್ಲಿ ಬೆಳೆಸಬೇಕು ಅಂತ ನೂತನ ಸದಸ್ಯರುಗಳಿಗೆ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ.
ಬಿದಲೂರು ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ ಮಾಜಿ ಅಧ್ಯಕ್ಷರಾದ ಶಶಿಧರ್ ರವರು ಆಯ್ಕೆಯಾದ ಜೆಡಿಎಸ್ ಬೆಂಬಲಿತರನ್ನ ಅಭಿನಂದಿಸಿ ಮಾತನಾಡಿದರು.
ನಮಸ್ಕಾರ. ಶಶಿಧರ್, ಮಾಜಿ ಅಧ್ಯಕ್ಷರು, MPCS Bengaluru. ಇವತ್ತಿನ ಜಯ ಅಭಿವೃದ್ಧಿಯತ್ತ ಕೆಲಸ ಮಾಡ್ತಾ ಆಡಳಿತ ಮಂಡಳಿಗೆ ಜನರು ನೀಡಿರ್ತಕ್ಕಂಥ ಕಾಣಿಕೆ. ಉತ್ತಮ ಕಾರ್ಯಗಳನ್ನು ಮಾಡಿರ್ತಕ್ಕಂಥ ಹಿಂದಿನ ಆಡಳಿತ ಮಂಡಳಿಗೆ ಜನ ಮತ್ತೆ ಮನ್ನಣೆ ಕೊಟ್ಟು, ಅದೇ ರೀತಿ ಒಮ್ಮತದಿಂದ ಒಂದೇ ಗುಂಪಿನ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿ ಇನ್ನೂ ಹೆಚ್ಚಿನ ಕೆಲಸಗಳನ್ನು ನಿರೀಕ್ಷೆ ಮಾಡುವಂಥ ಒಂದು ಆಶಾಭಾವನೆಯಿಂದ ಈಗ 11 ಜನ ಅಭ್ಯರ್ಥಿಗಳನ್ನು ಗೆಲ್ಲಿಸಿಕೊಟ್ಟಿದ್ದಾರೆ. ಅವರಿಗೆ ನನ್ನ ಮತದಾರರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಈ ಮೂಲಕ ಅರ್ಪಿಸ್ತೇನೆ. ಹಾಗೆಯೇ ಅತ್ಯಂತ ಯಶಸ್ವಿಯಾಗಿ ಈ ಚುನಾವಣೆ ಮಾಡಲಿಕ್ಕೆ ಎಲ್ಲ ಸಹಕರಿಸಿದಂಥ ನಮ್ಮ ಪಕ್ಷದ JDS ಪಕ್ಷದ ಎಲ್ಲ ಕಾರ್ಯಕರ್ತ ಮುಖಂಡರುಗಳಿಗೆ ಎಲ್ಲರಿಗೂ ಕೂಡ, ಪ್ರತಿಯೊಬ್ಬ ಮುಂದಾಳರಿಗೂ ಕೂಡ, ಮುಖಂಡರಿಗೂ ಕೂಡ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ಈ ಮೂಲಕ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಮಸ್ಕಾರ.
ಬಿದಲೂರು ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತಕ್ಕೆ ಆಯ್ಕೆಯಾದ ಜೆಡಿಎಸ್ ಬೆಂಬಲಿತರನ್ನ ಅಭಿನಂದಿಸಿದ ಆನಂದ್ ರವರು ಮಾತನಾಡಿದರು.
11 ಸ್ಥಾನಗಳಲ್ಲಿ ಭರ್ಜರಿ ವಿಜಯವನ್ನು ಸಾಧಿಸಿ ಈ ಒಂದು ಗೆಲುವಿನ ಸಿಹಿಯನ್ನು ಕೊಟ್ಟಿದ್ದಾರೆ. ಈ ಒಂದು ಸಿಹಿಗೆ ಕಾರಣ ನಮ್ಮ ಪಕ್ಷದ ಶಾಸಕ, ಮಾಜಿ ಶಾಸಕರಾದ ನಿಸರ್ಗ ನಾರಾಯಣಸ್ವಾಮಣ್ಣವರು, ಹಾಗೆ ನಮ್ಮ ಭಾಗದ ಕೊಡಗುರ್ಕಿ ಮಂಜಣ್ಣವರು, ಇನ್ನಿತರೆ ನಮ್ಮ ರಾಮಮೂರ್ತಣ್ಣವರಾಗಲಿ, ನಮ್ಮ ನಾಗರಾಜಣ್ಣವರಾಗಲಿ, ನಮ್ಮ ಶಶಿಧರ್ ಅವರಾಗಲಿ ತುಂಬ ಸಹಕಾರ ಕೊಟ್ಟು ಇವತ್ತು ನಮ್ಮ ರಾಮಸ್ವಾಮಿಯವರು ಕೂಡ ಮತ್ತು ನಮ್ಮ ಚಿಕ್ಕನಾರಾಯಣ ಸ್ವಾಮಿಯವರು ಕೂಡ ಇದಕ್ಕೆ ತುಂಬ ಸಹಕಾರ ಕೊಟ್ಟು ಈ ಒಂದು ಗೆಲುವಿಗೆ ಪಾತ್ರರಾಗಿದ್ದಾರೆ. ಅವರಿಗೆಲ್ಲ ನಮ್ಮ ಗೆದ್ದಿರುವಂಥ ಅಭ್ಯರ್ಥಿಗಳ ಪರವಾಗಿ ಅವರಿಗೆ ಕೃತಜ್ಞತೆಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಈ ಗೆಲುವು ಇನ್ನು ಮುಂದಿನ ದಿನಗಳಲ್ಲೂ ಇದೇ ರೀತಿ ನಡ್ಕೊಂಡು ಹೋಗ್ಲಿ ಅಂತ ನಾವು ಆಶಿಸ್ತಾ ಇದ್ದೀವಿ.
ಬಿದಲೂರು ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತಕ್ಕೆ ಆಯ್ಕೆಯಾದ ಜೆಡಿಎಸ್ ಬೆಂಬಲಿತರನ್ನ ಅಭಿನಂದಿಸಿದ ರಾಮಸ್ವಾಮಿರವರು ಮಾತನಾಡಿದರು.
ನಡೆದಂಥ ಚುನಾವಣೆಯಲ್ಲಿ ನಮ್ಮ JDS ಪಕ್ಷ ಜಯಭೇರಿ ಗಳಿಸಿ 12 ಸ್ಥಾನಗಳಿಗೆ 11 ಸ್ಥಾನಗಳನ್ನು ಗಳಿಸಿರ್ತಕ್ಕಂಥದ್ದು ನಮ್ಮ ಪಕ್ಷದ ಒಂದು ಒಗ್ಗಟ್ಟಿನ ಮೂಲಕ ಈ ಒಂದು ಹೆಚ್ಚಿನ ಒಂದು ಬಹುಮತವನ್ನು ಅದ್ದೂರಿ ಒಂದು ಜಯಭೇರಿ ಸಾಧಿಸಿರ್ತಕ್ಕಂಥ ನಮಗೆಲ್ಲ ಸಂತೋಷವನ್ನು ತಂದಿದೆ. ಈ ಒಂದು ಪಕ್ಷದ ನಿಲುವಿಗೆ, ಗೆಲುವಿಗೆ, ಜಯಭೇರಿಗೆ ಸಹಕರಿಸಿದಂಥ ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳನ್ನು, ಹಾಗೆಯೇ ಅಭ್ಯರ್ಥಿಗಳನ್ನು, ಹಾಗೆಯೇ ನಮ್ಮ ಸಂಘದ ಸದಸ್ಯರು ಮತ ಹಾಕಿರ್ತಕ್ಕಂಥ ಎಲ್ಲ ಸದಸ್ಯರುಗಳಿಗೂ ಸಹ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಶಾಖೆ ರಾಜ್ಯ ಸರ್ಕಾರಿ ನೌಕರರ ಮಹಾಸಮ್ಮೇಳನ ನಮ್ಮ ಹಕ್ಕು ನೆಮ್ಮದಿಯ ಬದುಕಿಗಾಗಿ ನಮ್ಮ ಬೇಡಿಕೆಗಳು ಈಡೇರಲೇಬೇಕು. ನಮ್ಮ ಬೇಡಿಕೆಗಳಾದ ಹಳೆ ಪಿಂಚಣಿ ಯೋಜನೆ ಮರುಜಾರಿಗೆ ಬರಬೇಕು, 7ನೇ ವೇತನ ಆಯೋಗದ ವರದಿಯ ಅನುಷ್ಠಾನ ಆಗಬೇಕು, ಆರೋಗ್ಯ ಸಂಜೀವಿನಿ ಯೋಜನೆಗಳು ಲೋಕಾರ್ಪಣೆಯನ್ನಾಗೊಳಿಸಬೇಕು. ನಮ್ಮೆಲ್ಲರ ಚಿತ್ತ ಸರ್ಕಾರದತ್ತ. ರಾಜ್ಯದ ಎಲ್ಲಾ ಇಲಾಖೆಗಳ ವೃಂದ ಸಂಘಗಳು ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಮಹಾಸಮ್ಮೇಳನ ದಿನಾಂಕ 27/2/2024ರ ಮಂಗಳವಾರ ಬೆಳಗ್ಗೆ 10:30ಕ್ಕೆ ಬೆಂಗಳೂರು ಮೇಕ್ರಿ ಸರ್ಕಲ್ ಹತ್ತಿರ ಕೃಷ್ಣ ವಿಹಾರ ಗೇಟ್ ನಂಬರ್ 1 ಅರಮನೆ ಮೈದಾನದಲ್ಲಿ ಮಹಾಸಮ್ಮೇಳನ ನಡೆಯುತ್ತದೆ. ಮಹಾಸಮ್ಮೇಳನದಲ್ಲಿ ಭಾಗವಹಿಸುವವರಿಗೆ ಬಸ್ ವ್ಯವಸ್ಥೆ ಹಾಗೂ ಒಒಡಿ ಸೌಲಭ್ಯವಿದೆ. ಈ ಮಹಾಸಮ್ಮೇಳನಕ್ಕೆ ಆಗಮಿಸುತ್ತಿರುವ ಸರ್ಕಾರಿ ಸಮಸ್ತ ನೌಕರರಿಗೆ ರಾಜ್ಯಾಧ್ಯಕ್ಷರಾದ ಸಿಎಸ್ ಷಡಕ್ಷರಿರವರು, ರಾಜ್ಯ ಉಪಾಧ್ಯಕ್ಷರು, ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರು ಹಾಗೂ ದೇವನಹಳ್ಳಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಎಚ್ ಬಾಲಕೃಷ್ಣರವರು ಸಮಸ್ತ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೌಕರರಿಗೆ ಆತ್ಮೀಯ ಸ್ವಾಗತವನ್ನ ಕೋರುತ್ತಿದ್ದಾರೆ. ಬನ್ನಿ, ಭಾಗವಹಿಸಿ, ಸಮ್ಮೇಳನವನ್ನ ಯಶಸ್ವಿಗೊಳಿಸಿ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.